ಅವರು
ಸಿದ್ದರಾಮಯ್ಯನವರೇ ಸಿಎಂ ಆಗಿ ಮುಂದುವರಿತಾರೆ ಸರ್ ಐದು ವರ್ಷ.
ಖಂಡಿತವಾಗಿ
ಸರ್
ಸರ್, ಯಾಕಂದ್ರೆ ಪದೇ ಪದೇ
ಖಂಡಿತವಾಗಿ ಅದರಲ್ಲಿ ಅನುಮಾನ ಬೇಡ. ಅವರೇ ಮುಂದುವರಿತಾರೆ, ಅವರೇ ಮುಖ್ಯಮಂತ್ರಿಗಳಾಗಿರ್ತಾರೆ, ಅದರ ಮೇಲೆ ಅನುಮಾನ ಬೇಡ.
ಸರ್ ಜಮೀರ್ ಅವ್ರದ್ದು ನೀವು ಕೂಡ ಮೈಸೂರು ಬಂದಾಗ ಮೊನ್ನೆ ಹೇಳಿದ್ರಿ ಸರ್, ಯಾವುದೇ ಕ್ರಮ ಆಗ್ಲೇ ಇಲ್ವಲ್ಲ ಸರ್ ಅಂತ.
ಅಲ್ಲ, ಅದು ನಮ್ಮ ಅಧ್ಯಕ್ಷರು ಮತ್ತು ಡಿಸಿಪ್ಲಿನರಿ ಕಮಿಟಿ ಅದೆಲ್ಲ ಅದು ಅವ್ರಿಗೆ ಬಿಟ್ಟಿದ್ದು. ಪಕ್ಷದ ವಿಚಾರ ಅಧ್ಯಕ್ಷರಿಗೆ ಬಿಟ್ಟಿದ್ದು, ಅವ್ರು ತೀರ್ಮಾನ ತಗೊಳ್ತಾರೆ.
ಅಲ್ಲ, ನೀವಿದ್ದಾಗ ಎದ್ದೆದ್ದವ್ರಲ್ಲ ಕರ್ಸಿದ್ವಿ ಅಂತ ಹೇಳಿದ್ರಿ ಸರ್, ಆದ್ರೆ ಇಂತಹ ದೊಡ್ಡ ವಿಚಾರ ಆದಾಗ್ಲೂ ಕೂಡ ಕರ್ಸೋದಕ್ಕೆ ಆಗ್ತಾ ಇಲ್ಲ ಸರ್ ಅಂತ.
ಹೌದು, ಅದು ಅವ್ರಿಗೆ ಬಿಟ್ಟಿದ್ದು, ಅವ್ರಿಗೆ
ಓಕೆ,
ಇದು ನಾಳೆ ರಿಸಲ್ಟ್ ಹೇಗಿದೆ ಸರ್?
ಬಿಟ್ಟಿದ್ದು. ರಿಸಲ್ಟು ನಾವು ಮೂರು ಗೆದ್ದಿತೀವಿ. ನಿಮಗೆ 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 ಆಶ್ಚರ್ಯ ಆಗಂಥ ರೀತಿಯಲ್ಲಿ ಫಲಿತಾಂಶ ಬರುತ್ತೆ, ಮೂರು ಗೆದ್ದಿತೀವಿ.
ಎರಡು ರಾಜ್ಯ ಸರ್, ಎರಡು ರಾಜ್ಯಗಳು ಸರ್.
ರಾಜ್ಯದಲ್ಲಿ ನಮ್ಮ ನಾನು ಮಹಾರಾಷ್ಟ್ರಕ್ಕೆ ನನ್ನನ್ನು ಕಳಿಸಿದ್ರು ಅಬ್ಸರ್ವರ್ ಆಗಿ. ಮಹಾರಾಷ್ಟ್ರದಲ್ಲಿ ನಾವು ಏನು ಮಹಾವಿಕಾಸ್ ಅಘಾಡಿ ಇದೆ, ನಮ್ಮ ಮೂರು ಆರು ಪಕ್ಷಗಳು ನಾವು ಸೇರಿಕೊಂಡಿದ್ದೇವೆ, ಇಂಡಿಯಾ ಅಲಯನ್ಸ್, ನಾವು ಅಧಿಕಾರಕ್ಕೆ ಬರ್ತೀವಿ.
ಬಟ್ ಎಕ್ಸಿಟ್ ಪೋಲ್ಗಳು ಹೇಳುವಂಥದ್ದೇ ಬೇರೆ.
ಸರ್ ನಿಮ್ಮ
ಅದೇನಾರ ಇರಲಿ ಬಿಡಿ, ಎಕ್ಸಿಟ್ ಪೋಲ್ನ ಎಲ್ಲವೂ ಎಲ್ಲವೂ ಸತ್ಯ ಆಗೋದಿಲ್ಲ. ಎಕ್ಸಿಟ್ ಪೋಲ್ನಲ್ಲಿ ಡಿವೈಡ್ ಆಗೋಗಿದೆ. ಎಕ್ಸಿಟ್ ಪೋಲ್ನಲ್ಲಿ ಎರಡು ಎಕ್ಸಿಟ್ ಪೋಲ್ನಲ್ಲಿ ನಮಗೆ ಕೊಟ್ಟಿದ್ದಾರೆ. ಅಂದರೆ ಎಮ್ ಯು ಎಗೆ ನೂರ ಅರವತ್ತೆರಡು ಸೀಟ್ ಕೊಟ್ಟವ್ರೆ, ಅವ್ರಿಗೆ ನೂರ ಇಪ್ಪತ್ತೆಂಟು ಕೊಟ್ಟಿದ್ದಾರೆ. ಸೊ ಯಾವುದು ಎಕ್ಸಿಟ್ ಪೋಲ್ ಕರೆಕ್ಟ್? ಈಗ ನನಗೆ ಬೇಕಾದ್ದು ನನಗೆ ಕರೆಕ್ಟ್ ಅಂತ ಹೇಳ್ತೀನಿ, ಅವ್ರಿಗೆ ಬೇಕಾದ್ದು ಅವ್ರು ಕರೆಕ್ಟ್ ಅಂತಾರೆ. ಆದರೆ ನಮಗೆ ಗ್ರೌಂಡ್ ರಿಯಾಲಿಟಿ ಇರೋದು, ನಾವು ಕಾರ್ಯಕರ್ತರ ಜೊತೆ ಮತ್ತು ಜನಸಮುದಾಯದ ಜೊತೆ ನಾವು ಚರ್ಚೆ ಮಾಡಿದಾಗ ಅಲ್ಲಿ ಎಲೆಕ್ಷನ್ ಟೈಮ್ನಲ್ಲಿ ಭಾಳ ಭ್ರಷ್ಟ ಸರ್ಕಾರ, ಅದು ಹೋಗಬೇಕು, ನಾವು ಮಹಾವಿಕಾಸ್ ಅಘಾಡಿಗೆ ಸಪೋರ್ಟ್ ಮಾಡ್ತೀವಿ ಅಂತ ಹೇಳೋವಂಥದ್ದನ್ನು ನಾನು ಕೇಳಿದ್ದೇನೆ. ಹಾಗಾಗಿ ಆ ಆಧಾರದ ಮೇಲೆ ಹೇಳ್ತೇನೆ ವಿನಃ ಬೇರೆ ಯಾವುದೂ ಇಲ್ಲ.
ಸರ್ ನೀವು ಕೂಡ ಸೀನಿಯರ್ ಇದ್ದೀರಾ ಸರ್, ನಿಮಗೆ ಮುಖ್ಯಮಂತ್ರಿ ಆಗುವಂತಹ ಆಸೆ ಏನಿಲ್ವಾ ಸರ್ ಅಂತ?
ಆ ಪ್ರಶ್ನೆನೇ ಬಂದಿಲ್ಲ ಅಲ್ರಿ ಈಗ.
ಅಲ್ಲಲ್ಲ ಸರ್, ನಿಮ್ಗೆ ಸರ್.
ಈಗ ಆಗಲೇ ಹೇಳಿದೆ ನಾನು, ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯನವರು ಮುಂದುವರಿತಾರೆ, ಐದು ವರ್ಷ ಅವರೇ ಇರ್ತಾರೆ ಅಂತ ಹೇಳಿದೆ. ಅಂದಮೇಲೆ ನನ್ನನ್ನು ಯಾಕೆ ಕೀಟ್ಲೆ ಮಾಡ್ತೀರಾ?
ಕೀಟ್ಲೆ ಇಲ್ಲ ಸರ್, ಕೀಟ್ಲೆ ಇಲ್ಲ ಸರ್.
ನೀವು ಹೇಳಿದ್ನೆಲ್ಲ ತಿರುಚ್ತೀರಾ ನೀವು?
ರಾಜ್ಯಕ್ಕೆ
ಸರ್
ನೀವು ಹೇಳಿದ್ದ ತಿರುಚ್ತೀರಾ?
ಸಾಕಷ್ಟು ಮುತ್ಸದ್ದಿಗಳಿದ್ದೀರಿ ಸರ್,
ಅಲ್ಲ ಸರ್, ಅಲ್ಲ ಸರ್.
ಹಾಂ, ಅದು ಬಿಡಿ, ಅದು ಪ್ರಶ್ನೆ ಇಲ್ಲ ಈಗ.
ಎಲ್ರಿಗೂ ಆಸೆಗಳಿರುತ್ತೆ ಸರ್. ಹಂಗಾಗಿ.
Right sir.